ಅಂದ್ರೆ ಹೇಗಿತ್ತು ಬ್ರೋ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲಿ ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಎಲ್ಲೂ ಬೋರಿಂಗ್ ಕೊಟ್ಟಿಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಈ ಶುಕ್ರವಾರ ಏಳುಮಲೆ ಸಿನಿಮಾ ತುಂಬಾ ಅದ್ಭುತವಾಗಿ ಗಾಂಧಿನಗರಕ್ಕೆ ಬಂದಿದೆ. ಈ ಈ ಸ್ವಲ್ಪ ದಿನದ ಹಿಂದೆನೆ ರಾಜ್ ಬಿ ಶೆಟ್ಟಿದ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾನು ಕೂಡ ಗೆಲ್ತು, ಈ ಸಿನಿಮಾ ಕೂಡ ಗೆಲ್ಲುತ್ತೆ ಏಳುಮಲೆ. ಯಾಕಂದ್ರೆ ಮಾದಪ್ಪನ ಇಂದ ತಗೊಂಡಿರೋ ಸಿನಿಮಾ. ಮಾದಪ್ಪ ಯಾವ ಸಿನಿಮಾನು ಕೈ ಬಿಟ್ಟಿಲ್ಲ, ಈ ಸಿನಿಮಾನು ಕೈ ಬಿಡಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಆಮೇಲೆ ಸಿನಿಮಾ ಎಲ್ಲೂ ಬೋರಿಂಗ್ ಇಲ್ಲ, ಅಷ್ಟು ಚೆನ್ನಾಗಿದೆ. ಮಕ್ಳು ಯಾರು ನೋಡ್ಬೇಕು ಅಂದ್ರೆ ಈ ಏಜ್ ಅಲ್ಲಿ ಲವ್ ಮಾಡ್ತಾರೆ ನೋಡಿ, ಈ ಲವ್ ಮಾಡಿ ಮೋಸ ಮಾಡೋದ್ರ ಅಂತವ್ರು ನೋಡ್ಬೇಕು. ಹತ್ತು ವರ್ಷದ ಹಿಂದೆ ಇತ್ತು ಲವ್ ಸ್ಟೋರಿ. ಅವ್ರ ಲವ್ ಸ್ಟೋರಿ ಹೆಂಗಿತ್ತಂದ್ರೆ ಪ್ರೀತಿ ಮಾಡಿದ್ಮೇಲೆ ಏನೇ ಮಾಡ್ಲಿ ಅವನ್ನೇ ಮದುವೆ ಆಗ್ಬೇಕು ಅಂತಿದ್ರು. ಈಗ ಆಗಲ್ಲ ಸರ್, ಪ್ರೀತಿ ಮಾಡೋಕೊಬ್ನು ಮದುವೆ ಮಾಡ್ಕೊಳಕ್ ಒಬ್ನು, ಆಮೇಲೆ ಪ್ರೀತಿ ಮಾಡಿದ್ಮೇಲೆ ಕೈ ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅಂಥವ್ರು ನೋಡ್ಬೇಕು ಸಿನಿಮಾ, ಅಷ್ಟು ಚೆನ್ನಾಗಿದೆ ಸರ್. ಯಾಕಂದ್ರೆ ಎಲ್ಲೂ ಬೋರಿಂಗ್ ಇಲ್ಲ ಜೀವನದಲ್ಲಿ. ನಿಜ ಒಂದು ಒಂದು ಸತ್ಯ ಹೇಳ್ಬಿಡ್ತೀನಿ ಸರ್, ರಿಯಾಲಿಟಿಗೆ ನಿಜವಾದ ಪ್ರೀತಿಗೆ ಎಲ್ಲೂ ಸಾವಿಲ್ಲ ಸರ್, ಎಲ್ಲೂ ಸಾವಿಲ್ಲ. ಫೇಕ್ ಎಲ್ಲಿ ಇರುತ್ತೋ ಆ ಪ್ರೀತಿಯಲ್ಲಿ ಸಾವಿರುತ್ತೆ ಸರ್. ನಿಜವಾಗ್ಲಿ ಎರಡು ಕಡೆ ಟ್ರೂ ಪ್ರೀತಿ ಇದ್ರೆ ಸೋಲೇ ಇಲ್ಲ ಸರ್. ಅಷ್ಟು ಚೆನ್ನಾಗಿದೆ ಸರ್ ಸಿನಿಮಾ. ಈ ಸಿನಿಮಾ ಬಗ್ಗೆ ಹೊಗಳಬೇಕು ಅಂದ್ರೆ ಸಾಲದು. ಈ ಸಿನಿಮಾ ಸುಮ್ ಸುಮ್ನೆ ಹೊಗಳಲ್ಲ ಸರ್, ನಿಜವಾಗ್ಲೂ ಹೇಳ್ತಿದ್ದೀನಿ. ನನ್ ನಿಜವಾಗ್ಲೂ ನಾನು ಮನ್ಸ್ಫೂರ್ತಿಯಾಗಿ ಹೊಗಳ್ತೀನಿ. ಈ ತರ ಸಿನಿಮಾ ಕೊಟ್ರೆ ಹೊಗಳಕ್ ನಮಗೂ ಖುಷಿನೇ ಸರ್ ಅಲ್ವಾ? ತುಂಬಾ ಚೆನ್ನಾಗಿದೆ. ನೀವು ನೋಡ್ತಿರೋರ್ಗೆ ನಿಮ್ಗೆ ಈ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಇದುವರೆಗೂ ನಾನು ಎಲ್ಲಿ ನನ್ನ ನನ್ನ ರಿಯಾಲಿಟಿ ಮೆನ್ಷನ್ ಮಾಡಿಲ್ಲ. ನನ್ನ ಪೇಜ್ ಅಗಸ್ತ್ಯ ರಾಜ್ ಅಫಿಷಿಯಲ್ ಅಂತ ನೀವು ಮೆಸೇಜ್ ಮಾಡಿ ಕೇಳ್ಬೋದು ನನಗೆ ಸಿನಿಮಾ ಚೆನ್ನಾಗಿಲ್ಲ ನಾನು ಮುಗಿಬೋದು. ಸಿನಿಮಾ ನಾನು ಗ್ಯಾರಂಟಿ ಅಷ್ಟು ಚೆನ್ನಾಗಿದೆ ಸರ್ ಸಿನಿಮಾ. ಸಿನಿಮಾ ಸೂಪರ್ ಆಗಿದೆ sir.
Okay, thank you.
Okay, thank you.